ನಮಸ್ತೆ.
ಅಯ್ಯೋ, ಇವೆರಡು ಮೊಲ ಕರೆಯದವು. ಅವರು 7 ವರ್ಷ ಕರೀತಾರೆ.
ಬಿಗಿ.
ಅದಕ್ಕೆ ಈ ಬಿಗಿ ಯಾರು ಕರೆಯಕ್ಕೆ ಬರಲ್ಲ. ಅದಕ್ಕೆ ನಾವು ಒಂದು ಹಸ ಕರೆಯೋದು ಒಂದೇ. ಅವ್ರಿಗೆ 5 5 10 ಲೀಟ್ರ್ ಹಾಲನ್ನೇ ಕರೀತಾರೆ ಬೇಕಾರೆ. ಪಾರ್ಥನ್ ಗೊತ್ತಿಲ್ಲ ಅನ್ನಾಗದ ಕರ ಹಾಕಿರೋದು.
ಹ್ಞೂ ಹ್ಞೂ.
ಹಾಂ.
ಹ್ಞೂ.
ಗೊತ್ತಾ?
ಗೊತ್ತಿಲ್ಲ.
ಅಯ್ಯೋ, ಇವತ್ತಿಗೆ 8 ದಿವಸ ಅಲ್ಲ ಹಾಲನ್ನೇ ಕುಡಿತಿಲ್ಲ ಸರಿಯಾಗಿ ತಕೋ. ಈಗ ಎತ್ಬಿಟ್ಟೆ, ಎಲ್ಲ ಬಿಟ್ಬಿಟ್ಟೆ.
8 ದಿನ ಆಯ್ತಾ?
ಹಾಂ.
8 ದಿನ ಆಯ್ತಾ ಹುಟ್ಟಿ?
ಹಂಗನ್ನು.
ನಾ ಹಿಂಗೆ ಕರಿತಾವನಿ ಹೋದ್ ಸರಿ. ಹಿಂದ್ಗಡೆ ಹಿಂಗೆ ತಪ್ಲ ಮಡ್ಗಿನಿ. ಕೊತ್ತಿ ಬಂದು ಕುಡಿತಾಗ.
ಅಯ್ಯಯ್ಯೋ.
ಅಪ್ಪ, ಏನಪ್ಪ ಇದು ಅಂತ ತಿರುಗಿ ಹಿಂಗ ಹಾಲಾಕ ತಿರುಗಿ ನೋಡಿದ್ರ ಒಂದು ಲಕ್ಷ ಆಗ್ತದ. ಕೊಟ್ಟರೆ ಮಾಡ ತಪ್ಲ.
ಹ್ಞೂ.
ಇದಾಕೊಂಡೆ ಅದೇನು ಅದೇನ.
ಏನಾಯ್ತು ಹೇಳಿ.
ಇದು ಆರದ ಅದು ಆರಿಲ್ಲ ಅಂತ ಏಯ್, ಹಂಗ.
ಹಂಗ ಹಂಗ ಹಂಗ. ಅದು ಕಚ್ಚಕ್ಕೆ ಬರ್ತಾ ಇಲ್ವಲ್ಲ ಅಪ್ಪಾಜಿ, ಕಚ್ಚಕ್ಕೆ ಬರ್ತಾ ಇಲ್ಲ ಅದಕ್ಕೆ. ಕಚ್ಚಿ ಕಚ್ಚಿ ಬಿಡ್ತಾ ಇದಲ್ಲ, ಅದು ಕುಡಿತಾ ಇಲ್ಲ ಅದು.
ಕುಡ್ದ್ಬಿಟ್ಟು ಹಿಂಗೆ ಆಟ ಆಡೋದಾ?
ಅದಿನ್ನೂ ಬಿಟ್ಟಿದ್ರೆ ಇಷ್ಟು ಬೇಗ ಕುಡ್ ನೋಡಲ್ಲಿ ಗಿಡ ಹಾಳು ಮಾಡ್ಬಿಡ್ತದಲ್ಲ, ಇನ್ನೇನು ಮುಂದ್ಗತಿ ಏನಪ್ಪ?
ಓಡಿಸ್ಲಾ?
ಅಲ್ಲಿ ಬತ್ತಾದಲ್ಲಿ.
ಎಲ್ಲಿ?
ಅಲ್ಲಿ ನುಗ್ಗೆ ಮರ ಮುರುಕ್ ಮುರುಕ್ ಮುರಿದೋಯ್ತದಲ್ಲ ಸೊಸಿ.
ನನ್ನ ಮೇಲೆ ನೆಗಿಬೇಕು ಚಂದ.
ಬೀನಿ ಕೊಟ್ಟೋದ್ರೆ ಬೀನಿ ಕೊಟ್ಟೋಗ್ತದಲ್ಲ ದೀಪ್ತಿ.
ಅಮ್ಮ ಅಮ್ಮ ಓಡಾಡ್ಲಿ ಸ್ವಲ್ಪ, ಸುಮ್ಮನಿರಮ್ಮ, ವೀಡಿಯೋ ಮಾಡ್ತೀನಿ.
ಬಾ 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 ಬಾ.
ಹೋಗಿ ಕುಡಿಯೋಗು, ನಾನು ಅಲ್ಲಿಂದ ಓಡಿಸ್ತೀನಿ ಹೋಗು. ಅಮ್ಮ ನಿನ್ನೂ ವೀಡಿಯೋ ಮಾಡ್ತಾಯಿದ್ದೀನಿ.
ದಾರ ಹಿಡ್ಕೋದಿಕ್ಕೆ ಕಾಲ್ ಮಾಡ್ಬಿಡಕ್ಕೆ ದಾರನ.
ಏ ಸಿಕ್ಕಾಕ್ಬಿಟ್ಟು. ಅದೇನು ಮಾಡಲ್ಲ, ಹೋಗಿ ಕುಡಿಯೋಗಮ್ಮ, ನಾವು ಓಡಿಸ್ತೀನಿ ಅಲ್ಲಿಗೆ ಹೋದ್ರೆ.
ಗಿಡ ಹೊಟ್ಟೋಯ್ತವ ದೀಪ್ತಿ.
ಏ ಪಾಪ ಆಟ ಆಡಲಿ. ಗಿಡ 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 ಅಂತ್ಯ.
ಕುಡಿದೆ ನೋಡು, ಸೊರೆ ಕೊಟ್ಕೊಂಡದೆ. ಕುಡಿದೆ ನೋಡು ದೀಪ್ತಿ ಅಲ್ಲಿ.
ಅಲ್ಲಿಗೆ ಹೋಗಿ ಬಿಡಲ್ಲ ನಾನು, ಕುಡಿಯೋಗು ನೀನು. ಬಾ. ಹಾಂ, ಹಂಗೆ ಬರ್ಬೇಕಷ್ಟೆ. ಅಲ್ಲಿ ಗಿಡದ ಹತ್ರ ಎಲ್ಲ ಹೋಗ್ಬೇಡ ನೀನು.
ಖಾರ ತಿನ್ಬೋದಿದ್ದೆ ಕೊಟ್ಟೆನಾ?
ಅವ್ವ ನಂಗೇನು ಬೇಡ, ಸುಮ್ಮನಿರು. ನಾನು ಬೇಕಾದ್ರೆ ನಾನು ಈಸ್ಕೊಂಡು ತಿಂತೀನಿ, ನೀನು ಏನು ಇದು ಮಾಡಬೇಡ, ಸುಮ್ಮನಿರಮ್ಮ. ಎಲ್ಲಿ ಕಾಣದಂತೆ ಮಾಯ ಆಗೋಯ್ತಿದು.
ಅಲ್ಲಿ ನೋಡಲ್ಲಿ ಆ ಸಂದಿಗೆ ಹೋಯ್ತಾ ಇರೋದು. ಶು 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 ಶು. ಏ ಇಲ್ಲ ಇರಮ್ಮ, ಬಾ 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 ಬಾ. ಓ ನಡಿ, ನಿನ್ನಿಂದ ನಾನು ಬೈಸ್ಕೋಬೇಕು ನಡಿ. ಉಯ್, ಅಮ್ಮ ಇಲ್ಲ ಕಣಮ್ಮ, ಹಿಡ್ಕೊಮ್ಮ ಹಿಡ್ಕೊಮ್ಮ, ನೀನೇ ಹಿಡ್ಕೊ.
ಆಗೋದ್ ಬಲ್ಲೆ ಈಗ ನೆಟ್ಟಿದ್ದವು.
ಏನೂ ಆಗಿಲ್ಲ ಕಣಂತ ಇರಮ್ಮ.
ಯಾಕೆ ಹಿಂಗೆ ಮಾಡೋದು? ಪಟ್ಟು ಕಟ್ಟ ಕುಡಿದ ತಕ್ಷಣ ಕಟ್ಟಾಕ್ನಾಟ್ರಿ ಸೊಸಿ ಎಲ್ಲ ಹಾಳು ಮಾಡಿ. ಹಿಡ್ಕೊ ಹಿಡ್ಕೊ, ಅಲ್ಲಿ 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 ಓಡ್ಸು
ಅಮ್ಮ ಇರು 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 ಇರು.
ಓಡ್ಸು ಓಡ್ಸು ಮುಂದೆ. ಇಳಿ ಇಳಿ.
ಹೋಗು ಹೋಗು, ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು ಹಿಂದಕ್ಕೆ ಹೋಗು.
ಹೊರ್ಟಾಯ್ತು ಬಿಡು, ಇನ್ಯಾಕೆ ತ್ರಾಸು? ಬೀನ್ಸ್ ಎಲ್ಲ ಹೇಳ್ಕೊಟ್ಟು.
ಅಯ್ಯೋ ಭಗವಂತ ಬಾರಯ್ಯ. ಅಯ್ಯೋ ಬಾ, ನಾನು ಹೋಗ್ಲಿ ಅಂತಂದರೆ ನೀನು ಬೈ.
ಕೊಡಿರಿ ಕೊಡಿರಿ ಕೊಡಿ.
ಹಿಡ್ಕೊ ಬಾ, ತಕಪ್ಪ ಹಿಡ್ಕಪ್ಪ. ಬೀನ್ಸ್ ಹೋಯ್ತು, ಅದೋಯ್ತು ಇದೋಯ್ತು ಅನ್ಬೇಡ.
ಮಟ್ಕಡಿಯ.
ಏಯ್ ಗೂಟ ಗೂಟ. ನನ್ನ ತಲೆ ಮೇಲೆ ಎತ್ತಾಕ್ತಾಳೆ ಇನ್ನು ಅಂತ ಹಿಡ್ಕೊಟ್ಟಿದ್ದೀನಿ, ಅದೋ ಹೋಯ್ತು ಅಂದ್ಕೊಂಡು.
ಆಗೋಯ್ತು, ಒಂದು ಮುರಿದೋಯ್ತಲ್ಲ, ಇನ್ನೇನು ಅದ್ರ ಕತೆ.
ಏ ಹೋಗಮ್ಮ ಸುಮ್ಮನೆ, ಏನು ಹೋಗಿಲ್ಲ ಕಣಂತೆ. ಅದ್ರ ಒಟ್ಟು. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.